ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಮೈಸೂರಿನ ಶ್ರೀರಾಂಪುರದ ಕೇಂದ್ರ ರೇಷ್ಮೆ ಮಂಡಳಿಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸದಸ್ಯ ಕಾರ್ಯದರ್ಶಿಗಳಾದ ಶಿವಕುಮಾರ್ ಅವರು ಮೈಸೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತರಂದು ಕೇಂದ್ರ ರೇಷ್ಮೆ ಮಂಡಳಿಯ ಅಮೃತ ಮಹೋತ್ಸವ ನಡೆಯಲಿದೆ ಅಂದು ಲಕ್ಷಾಂತರ ಜನರಿಗೆ ಎಪ್ಪತ್ತೈದು ವರ್ಷಗಳ ಸಮರ್ಪಿತ ಸೇವೆಯನ್ನು ಪೂರ್ಣಗೊಳಿಸಿದ ಭಾರತದಾದ್ಯಂತ ರೇಷ್ಮೆ ಕೃಷಿಯ ಪಾಲುದಾರರು ಮತ್ತು ಅದರ ಅಮೃತ ಮಹೋತ್ಸವವನ್ನು ಕೇಂದ್ರ ರೇಷ್ಮೆ ಮಂಡಳಿ ಹೆಮ್ಮೆಯಿಂದ ಆಚರಿಸುತ್ತಿದೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಭಾರತ ಸರ್ಕಾರವು ಸಿಲ್ಕ್ ಪ್ಯಾನೆಲ್ನ ಶಿಫಾರಸುಗಳನ್ನು ಒಪ್ಪಿಕೊಂಡು ಮತ್ತು ಕೇಂದ್ರ ರೇಷ್ಮೆ ಮಂಡಳಿಯ ಕಾಯ್ದೆಯನ್ನು ಜಾರಿಗೊಳಿಸಿದರು ಮತ್ತು ರೇಷ್ಮೆ ಉದ್ಯಮವನ್ನು ರೂಪಿಸಲು ಸಂಸತ್ತಿನ ಕಾಯ್ದೆ ಅನ್ವಯ ಸ್ಥಾಪಿಸಲಾಗಿದೆ ಎಂದು ಅಂದು ನಡೆಯುವ ಕಾರ್ಯಕ್ರಮದ ಬಗ್ಗೆ ವಿವರಿಸಿದ್ದಾರೆ ಕಾರ್ಯಕ್ರಮವನ್ನು ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಉದ್ಘಾಟಿಸಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಆಫ್ ಇಂಡಿಯಾ A Central Silk Board is one of the oldest board, and it's handling the research and development of silk sectors. We are having 159 units throughout the countries. It's in the name of uh, uh, major institute, regional research center, center and research extension center. This board was established 1949 based on the Central Silk Board Act of 1948. So this is the Platinum Jubilee celebration years. So we organized a two days event uh, in Karnataka on 20th we'll have a Platinum Jubilee celebration at. Uh, all Karnataka Open University, Mysuru, and then 21st we'll have a uh, Seri stakeholder meet at uh, convention center, University of Agriculture Science, Bangalore. Uh, so this is the biggest one of the biggest events. So there are around uh, farmers from 26 sericulture Culture Raising State will attend the programs and we are going to felicitate the farmer. We are going to release new mulberry varieties, new silkworm hybrids, then uh, different manuals about the cultivation practice, and apart from that. We are also going to felicitate the progressive farmers state-wise. All the 26 state farmers are also going to be felicitated on that, on that day. H.D. Uh, Kumarasamy sir and uh, MOS, M.O.S. of uh, Minister of State from uh, for Textiles sir, uh, our Pavitra Margarita sir and uh, Somana sir also will attend. Apart from that, then the State agriculture uh, minister also will attend the programs. Then the MPs and the MLAs, then the um, board member also invited for that programs now our raw silk production increased to 39000 metric tons. Uh, when the board was established, that time our world uh, say, raw silk contribution was only 6%. now we reached to 42%. now we are, in, uh, we are in second position. china, they are having 53%. so now we are moving towards 50%. so we have to take uh, global number one position. so we are working on that. so for that, we need uh, new cultivation practices, new hybrids. ನ್ಯೂ ಸಿಲ್ಕ್ ವಾಮ್ ವೆರೈಟೀಸ್ ಸೊ ದಿಸ್ ಆರ್ ಎನ್ ಟಿ ಇಸ್ ವ ಆರ್ನ್ ಡಿ ಇನ್ಸ್ಟಿಟ್ಯೂಷನ್ ಆಫ್ ದ ಸಿ ಎಸ್ ಬಿ ಇಸ್ ವರ್ಕಿಂಗ್ ಆನ್ ದಟ್ ಮೆಂಡೆಡ್ ಟು ಅಚೀವ್ ದಟ್ ಟಾರ್ಗೆಟ್ ಸೊ ಬೈ ಟ್ವೆಂಟಿ ಫಾರ್ಟಿ ಸೆವೆನ್ ವಿ ವಾಂಟ್ ಟು ಅಶೀವ್ ದಟ್ ಇಂಡಿಯಾ ಇಸ್ ದ ನಂಬರ್ ಒನ್ ಕಂಟ್ರಿ ಇನ್ ಪ್ರೊಡಕ್ಷನ್ ಆ್ಯಂಡ್ ಅಗೇನ್ ಕನ್ಸ್ಯೂಮ್ಷನ್ ಆಫ್ ರಾ ಸಿಲ್ಕ್ ಟ್ವೆಂಟಿ ಫಾರ್ಟಿ ಸೆವೆನ್ ನಾನು ಡಾಕ್ಟರ್ ಎನ್ ಬಿ ಚೌಧರಿ ಅಂತ ಡೈರೆಕ್ಟರಾಗಿ ಸೆಂಟ್ರಲ್ ಸಿಲ್ಕ್ ಬೋರ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಇವತ್ತರ ಕಾರ್ಯಕ್ರಮ ಎಪ್ಪತ್ತೈದು ವರ್ಷ ಅಂದರೆ ಸಿಲ್ವರ್ ಜ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ಸ್ ಸೆವೆಂಟಿ ಫೈವ್ ಇಯರ್ಸ್ ಸೆಲೆಬ್ರೇಷನ್ಸು ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಎಸ್ಟಾಬ್ಲಿಷ್ ಆಗಿದ್ದು ಸೆಂಟ್ರಲ್ ಸಿಲ್ಕ್ ಬೋರ್ಡು ಇವತ್ತವರೆಗೂ ಏನೇನು ಕಾರ್ಯಕ್ರಮ ಮಾಡಿದ್ದೀವಿ ಏನು ಅಚೀವ್ಮೆಂಟ್ಸ್ ಮಾಡಿದ್ದೀವಿ ಈ ಸೆವೆಂಟಿ ಫೈವ್ ಇಯರ್ಸಲ್ಲಿ ನಮ್ಮ ಕೇಂದ್ರ ರೇಷ್ಮೆ ಮಂಡಳಿ ಮಾಡಿದ್ದ ಸಾಧನಗಳನ್ನು ಕುರಿತು ಒಂದು ಆಮೇಲೆ ಏನೇನು ಮಾಡಬೇಕು ಮುಂಚೆ ಟ್ವೆಂಟಿ ಫಾರ್ಟಿ ಸೆವೆನ್ಗೆ ಏನೇನು ವಿಷನ್ ಇಟ್ಕೊಂಡು ಹೋದರೆ ನಾವು ಗ್ಲೋಬಲ್ ಲೀಡರ್ ಆಗ್ತೀವಿ ಅನ್ನೋ ದೇಶದಲ್ಲಿ ನಮ್ಮ ಮೆಂಬರ್ ಸೆಕ್ರೆಟರಿ ಸದಸ್ಯ ಸಚಿವರು ಶ್ರೀ ಪಿ ಪಿ ಶಿವಕುಮಾರ್ ಸರ್ ಆಧ್ವರದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ ಎಂಟೈರ್ ಸೆಂಟ್ರಲ್ ಸಿಲ್ಕ್ ಬಳಲ್ಲಿ ನಮ್ಮ ಸ ಕೇಂದ್ರ ನಮ್ಮ ಸದಸ್ಯ ಸಚಿವರು ಹೇಳಿದಂಗೆ ನೂರ ಐವತ್ತೊಂಬತ್ತು ಸೆಂಟರ್ಸ್ ಇದೆ ಪೂರ ಇಡೀ ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಆಲ್ಮೋಸ್ಟ್ ಆಲ್ ನಾವು ಕವರ್ ಮಾಡ್ಕೊಂಡಿದ್ದೀವಿ ಇಲ್ಲಿ ಏನಪ್ಪ ಅಂದರೆ ಈಗ ಮಲ್ಬರಿದಲ್ಲಿ ಈ ಎಂಟೈರ್ ವರ್ಲ್ಡಲ್ಲಿ ನಾವು ನೋಡಿದರೆ ಸಿಲ್ಕು ಕೇವಲ ನಮ್ಮ ಭಾರತದಲ್ಲಿ ಮಾತ್ರ ನಾಲ್ಕು ವಿಧವಾದ ಸಿಲ್ಕ್ಗಳನ್ನು ಉತ್ಪಾದನೆ ಮಾಡೋಕ್ಕೂ ಅನುಕೂಲ ಇದೆ ಇಲ್ಲಿ ಮಲ್ಬರ್ಗಿ ಸಿಲ್ಕ್ಸ್ ಮೇಯ್ನು ಈಗ ಸೆವೆಂಟಿ ಫೈವ್ ಪರ್ಸೆಂಟ್ ಟು ಏಯ್ಟಿ ಪರ್ಸೆಂಟ್ ಮಲ್ಬರ್ಗಿ ಸಿಲ್ಕ್ಸ್ ಆಗುತ್ತೆ ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ವನ್ಯಾ ಸಿಲ್ಕ್ಸ್ ಅಂತ ಹೇಳ್ತೀವಿ ವನ್ಯಾ ಸಿಲ್ಕ್ಸ್ದಲ್ಲಿ ಏನಪ್ಪ ಅಂದರೆ ಈಗ ಟ್ರಸಾರ್ ಅಂತ ಒಂದಿದೆ ಮೂಗಾ ಅಂತೊಂದಿದೆ ಎರಿ ಅಂತ ಒಂದಿದೆ ಮೂಗಾ ಅನ್ನೋ ಸಿಲ್ಕು ವಿಶ್ವದಲ್ಲಿ ಎಲ್ಲಿ ಆಗೋ ಸಂಭವನೇ ಇಲ್ಲ ಕೇವಲ ನಮ್ಮ ಅಸ್ಸಾಂ ರಾಜ್ಯದಲ್ಲಿದೆ ಈಗ ಲಾಸ್ಟ್ ಒನ್ ಇಯರ್ ಆಯಿತು ನಮ್ಮ ಸದಸ್ಯ ಸಚಿವರು ಬಂದು ಸದಸ್ಯ ಸಚಿವರು ಬಂದ ಮೇಲೆ ಈ ವನ್ಯಾ ವನ್ಯಾಸಿಲ್ಸಲು ಅಸ್ಸಾಮಿಂದ ಹೆಂಗೆ ತ ಬೇರೆ ರಾಜ್ಯಗಳಿಗೆ ತಗೊಂಡು ಹೋದರೆ ನಾವು ಹೆಚ್ಚಿನ ಉತ್ಪಾದನೆ ಮಾಡುವ ಇದರಲ್ಲಿ ಅಧ್ಯಯನ ಮಾಡಿದ್ದೀವಿ ಈಗ ಸರ್ ಹೇಳಿದ ಪ್ರಕಾರ ನಾವು ಉತ್ತರಾಖಂಡಲ್ಲಿ ಹಿಮಾಚಲ್ ಪ್ರದೇಶಲ್ಲಿ ಮಧ್ಯಪ್ರದೇಶಲ್ಲಿ ಸಕ್ಸಸ್ಫುಲ್ಲಾಗಿ ವೆಸ್ಟ್ ಬೆಂಗಾಲಲ್ಲಿ ಸಕ್ಸಸ್ಫುಲ್ಲಾಗಿ ಈವೆನ್ ಆಂಧ್ರ ಪ್ರದೇಶದಲ್ಲಿನೂ ಮೂಗ ಕೀಟಪಾಲನ ಮಾಡಿಬಿಟ್ಟು ಉತ್ಪಾದನೆ ಮಾಡುವೆ ಪರಿಶೋಧನೆ ರಿಸಲ್ಟ್ ಬಂದಿದೆ ಚೆನ್ನಾಗಿ ರಿಸಲ್ಟ್ ಬರ್ತಿದೆ ಈಗ ಟ್ವೆಂಟಿ ಫಾರ್ಟಿ ಸೆವೆನ್ಗೆ ನಾವು ಎಲ್ಲ ರಾಜ್ಯಗಳಲ್ಲಿ ಮೂಗ ಮಾಡುವ ಸಂಭವನಗಳನ್ನು ಅಧ್ಯಯನ ಮಾಡಿ ಮೂಗ ಅನ್ನು ಅಸ್ಸಾಮಿಂದ ಕೆಳಗಡೆ ತಗೊಂಡು ಬಂದು ವಿವಿಧ ರಾಜ್ಯಗಳಲ್ಲಿ ಮೂಗ ಉತ್ಪಾದನೆ ಹೆಚ್ಚು ಮಾಡೋದು ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ ಸರ್ ಬಲ್ಬರಿ ಉತ್ಪಾದನೆ ಮಾಡಲಿಕ್ಕೆ ಒಳ್ಳೆಯ ತಳಿಗಳು ಈಗ ವಿ ಒನ್ ವೆರೈಟಿ ಇದೆ ಮುಂಚೆ ಏನಿತ್ತು ಕೆ ಟು ವೆರೈಟಿ ಇತ್ತು ಎಂ ಫೈವ್ ವೆರೈಟಿ ಇತ್ತು ಈಗ ಎಲ್ಲ ಎಂ ಫೈವ್ ವೆರೈಟಿ ನೀವು ಎಲ್ಲಿ ನೋಡಿದ್ರೂ ಎಲ್ಲಿ ಸಿಗೋದೇ ಇಲ್ಲ ಈಗ ನೈಂಟಿ ನೈನ್ ಪರ್ಸೆಂಟಲ್ಲ ಹಂಡ್ರೆಡ್ ಪರ್ಸೆಂಟ್ ವಿ ಒನ್ ವೆರೈಟಿ ರಿಪ್ಲೇಸ್ ಮಾಡಿದೆ ವಿ ಒನ್ ವೆರೈಟಿಯನ್ನು ಕಂಡಿಡಿದಿದ್ದು ಈ ಕೇಂದ್ರೀಯ ರೇಷ್ಮೆ ಸಂಶೋಧನಾ ಮರಿಯು ತರಬೇತಿ ಸಂಸ್ಥೆ ಮೈಸೂರಿಂದ ಬಂದಿದೆ ವೆರೈಟಿ ತುಂಬ ಫಸ್ಟ್ ಕ್ಲಾಸ್ ವೆರೈಟಿ ಈವನ್ ಎಂಟೈರ್ ವರ್ಲ್ಡಲ್ಲಿ ನಾವು ಚಾಲೆಂಜ್ ಮಾಡ್ಬೋದು ನಮ್ಮ ವಿ ಒನ್ ವೆರೈಟಿ ಇಸ್ ದ ನಂಬರ್ ಒನ್ ವೆರೈಟಿ ಆ ಈಗ ಮುಂಚೆ ಇನ್ನು ವಿ ಒನ್ ವೆರೈಟಿಗೆ ರೀಪ್ಲೇಸ್ಮೆಂಟ್ ಮಾಡುವ ವೆರೈಟಿ ಐಡೆಂಟಿಫೈ ಮಾಡಲಿಕ್ಕೆ ನಮ್ಮ ಸಂಶೋಧನಾ ಸಂಸ್ಥೆಗಳು ರಿಸರ್ಚು ಮಾಡ್ತಾಯಿದ್ದಾರೆ ತಳಿಗಳು ತಳಿಗಳು ಮುಂಚೆ ಹೇಗಿತ್ತು ಬೈವೊಲ್ಟೆನ್ ಸಿಲ್ಕು ಎಲ್ಲಿ ಇರಲೇ ಇರಲಿಲ್ಲ ಈಗ ಡಬಲ್ ಹೈಬ್ರಿಡ್ಸ್ ಬಂದಮೇಲೆ ಎಲ್ಲ ಬೈವೊಲ್ಟೆನ್ ಸಿಲ್ಕ್ ಬಂದಿದೆ ಆಲ್ಮೋಸ್ಟ್ ಆಲ್ ಈಗ ಬೈವೋಲ್ಟೆನ್ ಸಿಲ್ಕಲ್ಲಿ ಎಂಟೈರ್ ಮಲ್ಟಿವೋಲ್ಟೆನ್ ಸಿಲ್ಕನ್ನು ರೀಪ್ಲೇಸ್ ಮಾಡಿ ಬೈಒಲ್ಟೆನ್ ಮಾಡೋದು ದೇಶದಲ್ಲಿ ಉತ್ಪಾದ ಪರಿಶೋಧನಾ ಸಂಶೋಧನೆಗಳನ್ನು ಮಾಡ್ತಾಯಿದ್ದೀವಿ ಈಗ ಮಲ್ಬರಿ ವೆರೈಟೀಸು ಉತ್ಪಾದನೆ ಮಾಡೋದು ಲೇಬರ್ ಇನ್ಪುಟ್ ಕಮ್ಮಿ ಮಾಡೋದು ಈ ಮಲ್ಬರಿ ಉತ್ಪಾದನೆ ಮಾಡುವ ಅವಶ್ಯಕತೆಗಳನ್ನು ಹೌ ಬೆಸ್ಟ್ ವಿ ಕೆನ್ ರೆಡ್ಯೂಸ್ ದಿ ಇನ್ಪುಟ್ ಕಾಸ್ಟ್ ಈಗ ಉತ್ಪಾದನೆ ಕಕುನ್ ಉತ್ಪಾದನೆ ಕಾಸ್ಟನ್ನು ಕಮ್ಮಿ ಮಾಡಿಬಿಟ್ರೆ ಅಲ್ಲಿ ನಮಗೆ ಮಾರ್ಜಿನ್ ಜಾಸ್ತಿ ಸಿಗುತ್ತೆ ಇದು ಅಲ್ಲದೆ ಈಗ ಸಿಲ್ಕ್ ಅಂದರೆ ಏನು ಈಗ ಸಿಲ್ಕ್ ನಾವು ಎಲ್ಲದಕ್ಕೆ ಸಿಲ್ಕ್ ಸ್ಯಾರಿಗಳು ಇದು ಟೆಕ್ಸ್ಟೈಲಲ್ಲೇ ಸೆಕ್ಟರ್ ಇದ್ದೀವಿ ಟೆಕ್ಸ್ಟೈಲ್ ಸೆಕ್ಟರಿಂದ ನಾವು ಹೊರಗಡೆ ಬರಬೇಕು ಈಗ ಸೆವೆಂಟಿ ಫೈವ್ ಇಯರ್ಸಲ್ಲಿ ಫುಲ್ಲು ಟೆಕ್ಸ್ಟೈಲ್ ಸೆಕ್ಟರಲ್ಲಿ ಕೆಲಸ ಮಾಡಿದ್ದೀವಿ ಆದರೆ ಈಗ ನಮ್ಮ ರೈತರಿಗೆ ಹೆಚ್ಚಿನ ಇನ್ಕಮ್ ಕೊಡಬೇಕಂದ್ರೆ ನಾವು ನಮ್ಮ ಗತಿಯನ್ನು ಸ್ವಲ್ಪ ಡಿಫರೆಂಟ್ ಮಾಡ್ಕೋಬೇಕು ಹೆಂಗೆ ಡಿಫರೆಂಟ್ ಮಾಡ್ಕೋಬೇಕು ನ್ಯೂಟ್ರಸೂಟಿಕಲ್ಲು ಫಾರ್ಮಸ್ಯೂಟಿಕಲ್ಲು ಕಾಶ್ಮಶ್ಯೂಟಿಕಲ್ ಈ ಇಂಡಸ್ಟ್ರಿಯಲ್ಲಿ ಏನು ಸ್ಕೋಪ್ ಇದೆ ಅನ್ನೋದು ನಮ್ಮ ಸದಸ್ಯ ಸಚಿವರು ಒಂದು ಬೃಂದ ಲಾಸ್ಟ್ ಇಯರು ಚೈನಾ ಲಾಸ್ಟ್ ಮಂತ್ ಚೈನಾ ವಿಸಿಟ್ ಮಾಡಿ ಬಂದಿದ್ದಾರೆ ಸರ್ ಈಗ ಈಗ ನಾವು ಯೋಜನೆಗಳನ್ನು ಹೆಮ್ಮಿಕೊಳ್ಳಾಗ್ತಾಯಿದೆ ಈ ಫಾರ್ಮಶ್ಯೂಟಿಕಲ್ ಇಂಡಸ್ಟ್ರಿಯಲ್ಲಿ ಸೆರಿಸೀನು ಫೈಬ್ರಾಯನು ಎಂಥ ಏನು ಮಾಡೋದು ಫಾಸ್ಮಾಸ್ಯೂಟಿಕಲ್ಸ್ ಮಾಡಿದರೆ ಅಲ್ಲಿ ವ್ಯಾಲ್ಯೂ ಚೇಂಜು ಇಂಪ್ರೂವ್ ಆಗುತ್ತೆ ಅದು ಒಂದು ಡಿಫ್ರೆಂಟ್ ಏಜೆನ್ಸೀಸ್ ಈಗ ಒಂದೊಂದು ಡಿಪಾರ್ಟ್ಮೆಂಟ್ ಸಪೋಸ್ ಎಮ್ ಜಿ ಎನ್ ಆರ್ ಎ ಜಿ ಎಸ್ ಒಂದು ಕಡೆಯಿಂದ ಕೆಲಸ ಮಾಡ್ತಾಯಿದೆ ಎನ್ ಹೆಚ್ ಎ ಒಂದು ಕಡೆ ಕೆಲಸ ಮಾಡ್ತಾಯಿದೆ ಬೇರೆ ಬೇರೆ ಗಿಡಗಳನ್ನು ಇದ್ದಾರೆ ಅಕ್ಕಪಕ್ಕದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೇರೆ ಬೇರೆ ಗಿಡಗಳನ್ನು ನೆಟ್ಟುಕಿಂತ ಈ ಮಲ್ಬರಿ ಗಿಡಗಳು ಇಲ್ಲಾಂದರೆ ಟಸಾರ್ ಈ ಟಸಾರ್ ಸ್ಟೇಟ್ಸಲ್ಲಿ ಟಸಾರ್ ಗಿಡಗಳನ್ನು ಪ್ಲಾಂಟೇಷನ್ಸ್ ಮಾಡಿದರೆ ಅಲ್ಲಿ ಅಕ್ಕಪಕ್ಕದಲ್ಲಿಲ್ಲೋ ರೈತರು ಯಾರಿಗೆ ಲ್ಯಾಂಡ್ ಇಲ್ವೋ ಜಮೀನು ಇಲ್ವೋ ಅವರು ಇಲ್ಲಿಂದ ಎಲೆಗಳನ್ನು ಕಿತ್ಕೊಂಡು ಬ್ರಾಂಚ್ಗಳನ್ನು ಕಿತ್ಕೊಂಡು ಹೋಗ್ಬಿಟ್ಟು ರೇರಿಂಗ್ ಮಾಡಿಕೊಂಡು ಇನ್ಕಮ್ ಉತ್ಪಾದನೆ ಮಾಡ್ಬೋದು ಒಂದು ಇದು ಅಲ್ಲದೆ ಸಿಲ್ಕ್ ಕಂಟೆಂಟನ್ನು ನಾವು ಉತ್ಪಾದನೆ ಮಾಡೋ ಚಾನ್ಸ್ ಇದೆ ಈ ದೇಶದಲ್ಲೇ ನಾವು ಕೆಲಸ ಮಾಡ್ತಾ ಇದ್ವಿ ಉತ್ಪಾದನೆ ಕುರಿತು ಚರ್ಚೆ ಮಾಡಿದಾಗ ನಂಬರ್ ಒನ್ನಲ್ಲಿದ್ದೀವಿ ಎಲ್ಲ ಇಂಡಿಯಾದಲ್ಲಿ ಮಲ್ಬರಿ ಪ್ರೊಡಕ್ಷನಲ್ಲಿ ಟೋಟಲಿ ಏಯ್ಟಿ ಪರ್ಸೆಂಟ್ ಟೋಟಲ್ ಅಂದಾಜಾಗಿ ನಾನು ಹೇಳ್ತಾ ಇದ್ದೀನಿ ಏಯ್ಟಿ ಪರ್ಸೆಂಟ್ ಅಂತ ಅಂದ್ಕೊಂಡ್ರೆ ಮೋರ್ ದ್ಯಾನ್ ಫಿಫ್ಟಿ ಫೈವ್ ಪರ್ಸೆಂಟು ಕರ್ನಾಟಕದಲ್ಲಿ ಉತ್ಪಾದನೆ ಆಗ್ತಾ ಇದೆ ಆದರೆ ಈಗ ನಾರ್ತ್ ಕರ್ನಾಟಕದಲ್ಲಿ ಉತ್ಪಾದನೆ ಮಾಡುವ ಸಂಭವನಗಳನ್ನು ನಾವು ಅಧ್ಯಯನ ಮಾಡಿ ಈಗ ಐಡೆಂಟಿಫೈ ಮಾಡಿದ್ದೀವಿ ಈಗ ಲಾಸ್ಟ್ ಫೋರ್ ಫೈವ್ ಇಯರ್ಸಿಂದ ಇಂಟಿ ಐ ವಿ ಎಲ್ ಪಿ ಪ್ರೋಗ್ರಾಮು ಕ್ಲಸ್ಟರ್ ಪ್ರಮೋಷನ್ ಪ್ರೋಗ್ರಾಮ್ಸ್ ಇದೆಲ್ಲ ರೇಷ್ಮೆ ಬೋರ್ಡು ಹಮ್ಮಿಕೊಂಡು ಈಗ ಐಡೆಂಟಿಫೈ ಮಾಡಿದ್ದನ್ನು ನಾರ್ತ್ ಕರ್ನಾಟಕದಲ್ಲಿ ಇರುವ ಅವಕಾಶಗಳನ್ನು ನಾವು ಯೂಸ್ ಮಾಡ್ಕೊಂಡ್ರೆ ಇನ್ನೂ ಅದಕ್ಕೆ ಉತ್ಪಾದನೆ ಮಾಡ್ಬೋದು ಟ್ವೆಂಟಿ ಫಾರ್ಟಿ ಸೆವೆನ್ ವಿಷನ್ಗೆ ನಾವು ನಂಬರ್ ವರ್ಲ್ಡ್ ಆಗಬೇಕು ಅಂತ ಈ ಸಿಲ್ಕ್ ಪ್ರೊಡಕ್ಷನ್ನಲ್ಲಿ ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ ಅಂದರೆ ಈಗ ಸಿವಿಲೈಸೇಷನ್ ಟುವರ್ಡ್ಸ್ ಆದಾಗ ಆಮೇಲೆ ಈಗ ಜಮೀನುಗಳು ರೇಟ್ ಜಾಸ್ತಿ ಆದಾಗ ವ್ಯಾಲ್ಯೂ ಚೈನು ಈಗ ಮಾರ್ಕೆಟಿಂಗ್ ಸಿಸ್ಟಮ್ ಈಗ ಲ್ಯಾಂಡ್ ಯೂಸ್ ಕನ್ವರ್ಷನ್ ಆಗ್ತಾ ಇದೆ ನಗರೀಕರಣ ಜಾಸ್ತಿ ಆಗ್ತಾ ಇದೆ ಆದ್ದರಿಂದ ನಾವೇನು ಮಾಡಬೇಕು ಈಗ ಯಾವ ಸ್ಟೇಟ್ ಸ್ಟೇಟಲ್ಲಿ ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಸನ್ನು ಐಡೆಂಟಿಫೈ ಮಾಡಿಕೊಂಡು ಅಲ್ಲಿ ಹವಾಮಾನಗಳನ್ನು ಕುರಿತು ಅಧ್ಯಯನ ಮಾಡಿದ ಮೇಲೆ ಅಲ್ಲಿ ನಾವು ಸಿರಿಕಲ್ಚರನ್ನು ತಗೊಂಡು ಹೋದರೆ ಉತ್ಪಾದನೆ ಜಾಸ್ತಿ ಆಗುವ ಸಂಭಾವನೆ ಇದೆ ಏಕೆ ಥ್ಯಾಂಕ್ ಯು